ಮದುವೆ, ಜನ್ಮದಿನಾಚರಣೆ, ಸೀಮಂತ ಕಾರ್ಯಕ್ರಮ, ವಿವಿಧ ಪಕ್ಷಗಳ ಸಮಾವೇಶ ಸೇರಿದಂತೆ ಇತ್ಯಾದಿ ಕಾರ್ಯಕ್ರಮಗಳಿಗೆ ಧಾರವಾಡದಲ್ಲಿ ಮತ್ತೊಂದು ಸುಸಜ್ಜಿತ ಹಾಗೂ ವಿಶಾಲವಾದ ಕಲ್ಯಾಣ ಮಂಟಪ ಸಿದ್ಧಗೊಂಡು ನಿಂತಿದೆ. ಅದುವೇ ಅಂಗಡಿ ಕಲ್ಯಾಣ ಮಂಟಪ. ಧಾರವಾಡದಿಂದ ಅಳ್ನಾವರ ಗೋವಾ ರಸ್ತೆಯಲ್ಲಿರುವ ಟೋಲ್ಗೇಟ್ ಬಳಿಯೇ ಪ್ರಕೃತಿಯ ಮಡಿಲಲ್ಲಿ ವಿಶಾಲವಾದ ಪ್ರದೇಶದಲ್ಲಿ ಈ ಅಂಗಡಿ ಸಭಾಭವನ ನಿರ್ಮಾಣಗೊಂಡಿದೆ. ಈ ನೂತನ ಸಭಾಭವನವನ್ನು ಶನಿವಾರ ಮುರುಘಾ ಮಠದ ಡಾಕ್ಟರ್ ಮಲ್ಲಿಕಾರ್ಜುನ ಸ್ವಾಮೀಜಿ, ಉಪ್ಪಿನ ಬೆಟಗೇರಿ 3000 ವಿರಕ್ತ ಮಠದ ಕುಮಾರ ವಿರೂಪಾಕ್ಷ ಸ್ವಾಮೀಜಿ, ದೇವರ ಹುಬ್ಬಳ್ಳಿಯ ಸಿದ್ಧಾರೂಢ ಮಠದ ಸಿದ್ಧ ಶಿವಯೋಗಿ ಸ್ವಾಮೀಜಿ ಹಾಗೂ ಅಮ್ಮಿನಬಾವಿ ಪಂಚಗ್ರಹ ಹಿರೇಮಠದ ಅಭಿನವ ಶಾಂತಲಿಂಗ ಸ್ವಾಮೀಜಿ ಹಾಗೂ ಸುಳ್ಳದ ಸ್ವಾಮೀಜಿ ಶನಿವಾರ ಅನಾವರಣಗೊಳಿಸಿದರು. 12,000 ಚದರ ಅಡಿಯಲ್ಲಿ ಈ ಸಭಾಭವನ ನಿರ್ಮಾಣಗೊಂಡಿದೆ. ಸಭಾಭವನದ ಮುಂದೆ ಸುಮಾರು 2 ಎಕರೆ ಪ್ರದೇಶವನ್ನ ವಾಹನ ಪಾರ್ಕಿಂಗ್ಗಾಗಿಯೇ ಮೀಸಲು ಇಡಲಾಗಿದೆ. 6,500 ಚದರ ಅಡಿಯಲ್ಲಿ ಭೋಜನಾಲಯವಿದೆ. 2,000 ಜನ ಸಭಾಭವನದಲ್ಲಿ ಕುಳಿತುಕೊಳ್ಳಬಹುದಾಗಿದೆ. ಅಲ್ಲದೆ 500 ಚದರ ಅಡಿಯಲ್ಲಿ ಲಾನ್ ಸೌಲಭ್ಯವಿದೆ. ಅಲ್ಲಿಯೂ ಕೂಡ ಕಾರ್ಯಕ್ರಮ ಮಾಡಬಹುದಾಗಿದೆ.
ಕೆಲ್ಗೇರಿಯಿಂದ ಒಂದು 2 ಕಿಲೋಮೀಟರ್ ಒಳಗೆ ಭಾಳ ದೊಡ್ಡದಾಗಿ ಒಂದು ಸಭಾಭವನ ಕಟ್ಟಿದ್ದೇವ್ರಿ. ಇದ್ರ ಹೆಸರು ಅಂಗಡಿ ಸಭಾಭವನ. ಇವತ್ತು 11 ಮೇಗ ಉದ್ಘಾಟನೆ ಸೆರೆಮನಿ ಆತ. ಅದಕ್ಕೆ ಎಲ್ಲ 5 ಮಂದಿ ನಮ್ಮ ಧಾರವಾಡ ಸ್ವಾಮಿಗಳು ಬಂದು ಓಪನಿಂಗ್ ಮಾಡಿಸಿದ್ರ. ಇದರಲ್ಲಿ ಒಂದು 2000 ಚೇರ್ ಕೂಡುವಷ್ಟು ದೊಡ್ಡ ಹಾಲ್ ಐತ್ರಿ. ದೊಡ್ಡದಾದ ಒಂದು ಸ್ಟೇಜು, ಆಮೇಲೆ ಒಂದು 1000ಕ್ಕಿಂತ ಹೆಚ್ಚಿಗೆ ಮಂದಿ ಕುಂತು ಊಟ ಮಾಡುವಂಥ ಡೈನಿಂಗ್ ಹಾಲು, ಒಂದು 5000 ಮಂದಿಗೆ ಆಗುವಷ್ಟು ಕಿಚನ್ನು, ಮದ್ವೆ ಇರಲಿ, ಮುಂಜ್ವಿ ಇರಲಿ, ಶ್ರೀಮಂತ ಕಾರ್ಯಕ್ರಮ, ಎಲ್ಲ ಥರದ ಎಲ್ಲ ಫಂಕ್ಷನ್ ಆಗ್ಬೋದ್ರಿ.
ಧಾರವಾಡದಿಂದ ಗೋವಾಕ್ಕೆ ಹೋಗುವ ರಸ್ತೆಯಲ್ಲಿರುವ ಧಾರವಾಡ ಅಡ್ವೆಂಚರ್ ಬಳಿಯೇ ಈ ಸುಂದರ ಸಭಾಭವನ ನಿರ್ಮಾಣವಾಗಿದೆ. ಎಲ್ಲ ರೀತಿಯ ಶುಭ ಕಾರ್ಯಕ್ರಮಗಳಿಗೆ ಹೇಳಿ ಮಾಡಿಸಿದ ಸಭಾಭವನ ಇದಾಗಿದ್ದು, ಕುಡಿಯುವ ನೀರು, ವಿದ್ಯುತ್ ಸೌಲಭ್ಯ, ವಿಶಾಲವಾದ ಅಡುಗೆ ಮನೆ, ಕೊಠಡಿಗಳ ವ್ಯವಸ್ಥೆ ಎಲ್ಲವನ್ನ ಅಚ್ಚುಕಟ್ಟಾಗಿ ಮಾಡಲಾಗಿದೆ.
ಇಲ್ಲಿ ಕೆಲಗೇರಿಯಿಂದ 2 ಕಿಲೋಮೀಟರ್ದಲ್ಲಿ ಅಂಗಡಿ ಸಭಾಭವನ ಎಂದು ಹೊಸದಾಗಿ ಕಲ್ಯಾಣ ಮಂಟಪ ನಿರ್ಮಿತವಾಗಿದೆ. ಸಭಾಭವನ ವಿಶಾಲವಾದ ಸಭಾಭವನ ಆಗಿದೆ. ಇನ್ನು ಯಾವುದೇ ಕಾರ್ಯಕ್ರಮ ಮಾಡಲು ಅನುಕೂಲವಾಗುತ್ತೆ. 5000 ಜನಕ್ಕೆ ಊಟ ಆಗುವಂತ ದೊಡ್ಡ ಅಡುಗೆ ಮನೆ ನಿರ್ಮಿತವಾಗಿದೆ. ಆಮೇಲೆ 2000 ಕೂಡ್ಲಿಕ್ಕೆ ಜನ ಕೂಡುವಂತ ಹಾಲ್ ಭವನವಿದೆ. ಲಾನ್ ಏರಿಯಾ ನಿರ್ಮಿತವಾಗಿದೆ. ರೂಮ್ಸ್ 10 ರೂಮ್ಸ್ ಇದೆ. ಆಮೇಲೆ 2 ಡಾಮೆಟ್ರಿಗಳನ್ನ ನಿರ್ಮಿಸಲಾಗಿದೆ. ಜನರೇಟರ್ ಎಲ್ಲ ಸೌಲಭ್ಯವಿದೆ.
ಅಂಗಡಿ ಸಭಾಭವನವನ್ನ ನಿರ್ಮಾಣ ಮಾಡಿದ್ದಾರೆ. ನೋಡ್ಲಿಕ್ಕೆ ತುಂಬಾ ವಿಶಾಲವಾದಂತಹ ಅತ್ಯಂತ ಅನುಕೂಲಕರವಾದ ವ್ಯವಸ್ಥೆಯನ್ನ ಈ ಸಭಾಭವನದಲ್ಲಿ ಇಟ್ಟಿದ್ದಾರೆ. ನಮ್ಮ ಗೆಳತಿಯಾದಂತಹ ಶ್ರೀದೇವಿ ಅಂಗಡಿ ಹಾಗೂ ರಾಜೇಂದ್ರ ಅಂಗಡಿ ಇವರು ಕೂಡ ಇದರದ ಎಲ್ಲ ಉಸ್ತುವಾರಿಯನ್ನ ನೋಡ್ಕೋತಾ ಇದ್ದಾರೆ. ಅಗದಿ ನಮಗ್ ಬಹಳ ಖುಷಿ ಅನಿಸ್ತೈತಿ. ಈ ರೀತಿಯಾದಂತಹ ಒಂದು ಸಭಾಭವನ ನಮ್ಮೆಲ್ಲರಿಗೂ ಸಿಕ್ಕಂಥದ್ದು ನಮ್ದು ಸೌಭಾಗ್ಯ ಅಂತ ಹೇಳ್ತೀನಿ. ಎಲ್ಲ ಕಾರ್ಯಕ್ರಮಗಳನ್ನ ಇಲ್ಲಿ ಮಾಡ್ಲಿಕ್ಕೆ ವ್ಯವಸ್ಥೆಯನ್ನ ಇಟ್ಟಿದ್ದಾರೆ.
ಒಟ್ಟಾರೆ ಧಾರವಾಡದ ಹೊರವಲಯದಲ್ಲಿ ಒಂದು ಸುಂದರ ಸಭಾಭವನ ನಿರ್ಮಾಣವಾಗಿದ್ದು, ಮದುವೆ ಸೇರಿದಂತೆ ಇತರೆ ಕಾರ್ಯಕ್ರಮಗಳಿಗೆ ಈ ಸಭಾಭವನ ಬಾಡಿಗೆಗೆ ಲಭ್ಯವಿದೆ. ಆಸಕ್ತರು ಇಂದೇ ಅಂಗಡಿ ಸಭಾಭವನಕ್ಕೆ ಭೇಟಿ ನೀಡಬಹುದು.